ರಾಕೇಶ್ ಹಡಪದ್ ಸಾಹೇಬ್ರು ಮಸ್ತನ್ ಒಂದು ವಿಷಯ ಪ್ರಸ್ತಾಪ ಮಾಡ್ಯಾರ್ರಿಪ್ಪ. ಅದೇನಂದ್ರೆ ಸಿಡ್ಗಾಳಿನ ಲೆಕ್ಕಾಚಾರ ನೋಡ್ರಿ. ಈ ಕಡ್ಲಿ ಹೆಸರು ಇಂಥವು ಸಣ್ಣ ಪೀಕ್ ಇರ್ತಾವಲ್ರಿ, ಇದ್ರಾಗ ಅಲ್ಲಲ್ಲೇ ಹತ್ತು ಫೂಟಿಗೊಂದು ಇಪ್ಪತ್ತು ಫೂಟಿಗೊಂದು ಅಂಥೇಳಿ ಜೋಳ ಉಗ್ಗಿರ್ತಾರ್ರಿ. ನಾನು ಮೊದಲು ಮೊದಲು ಮನೆ ಪೂರ್ತಿ ತಿನ್ನಾಕ ಹಾಕೊಂಡಿರ್ಬೇಕು ಬಿಡ ಅಂಥೇಳಿ ಅನ್ಕೊಂತಿದ್ದೆ. ಹಂಗೆ ಮನೆ ಸಲುವಾಗಿ ತಿನ್ನಾಕ ಹಾಕೋದಾಗಿದ್ರೆ ದಂಡಿಗೆ ಎರಡು ಸಾಲ ಹಾಕಿದ್ರು ಕೊಯ್ಯಾಕ ಹಗರ ಹಾಕಿತ್ತಿಲ್ರಿ, ಮತ್ತು ಯಾಕೆ ಹೊಲದ ತುಂಬ ಹಾಕಿದ್ರು ನೋಡ್ರಿ. ಈ ಕಡ್ಲಿ ಒಳಗೆ ಕೀಡಿ ಕಾಟ ಭಾಳ. ಅಂತಲ್ಲೇ ಅಲ್ಲೊಂದು ಇಲ್ಲೊಂದು ಅಂಥೇಳಿ ಜೋಳದ ದಂಟಿದ್ದು, ಆ ಜೋಳದ ದಂಟ ಮೇಲೆ ಇಂಥದ್ದೊಂದು ಜೋಳದ ತೆನಿ ಇದ್ದು ಆ ಜೋಳ ತಿನ್ಬೇಕಂತ ಹೇಳಿ ಆಸೆಗೆ ಗುಬ್ಬಿ ಬೇರೆ ಹಕ್ಕಿ ಬರ್ತಾವಲ್ರಿ, ಅವು ಕೆಳಗಿದ್ದ ಕೀಡಿನೂ ಮೇಯ್ಬೇಕಲ್ಲ, ಆವಾಗ ಕಡ್ಲಿನೂ ಉಳಿತೈತಲ್ಲ. ಇದು ಹೊಲದಾಗ ಯಾವ್ದಾರ ಒಂದು ಮೂಲ್ಯಾಗಾದ್ರೆ ನಡಿತೈತ್ರೆ, ಹೊಲ ಎಲ್ಲ ಆಗ್ಬೇಕಲ್ಲ, ಅದಕ್ಕೆ ಸಿಡ್ಗಾಳ ಹಾಕಿ ಹೊಲದ ತುಂಬ ಹಕ್ಕಿ ಕರೀತಾರೆ. ಇನ್ನು ಕೆಲವು ರೈತರು ಇದಕ್ಕೂ ಶಾಣರಾಗಿ ಹೊಲದ ತುಂಬ ಚುಮ್ಮರಿ ಉಗ್ಗಾಕತ್ತಾರ್ರಿ. ಆ ಚುಮ್ಮರಿ ತಿನ್ನೋ ಆಸೆಗೆ ಬೆಳ್ಳಕ್ಕಿ ಬರ್ತಾವಂತ, ಅವು ಬಂದು ಕೀಡಿ ಮೇಯ್ತಾವಂತ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸ್ವಲ್ಪ ಮಂದಿ ಕೋಳಿನೂ ಮೇಯ್ಸಾಕತ್ತಾರ. ಇಷ್ಟೆಲ್ಲ ಮಾಡ್ಯಾರ ಹಿರಿಯರ, ಆದರೂ ನಮ್ಮಂಥವ್ರು ಕಲ್ತವ್ರು ಇದಕ್ಕೆ ಬಯಾಲಜಿಕಲ್ ಕಂಟ್ರೋಲ್, ಜೈವಿಕ ಹತೋಟಿ ಅಂಥೇಳಿ ಬೋರ್ಡ್ ಹಚ್ಕೊಂಡು ಅಡ್ಡಾಡತ್ತೇವೆ ನೋಡ್ರಿ.